Shivakumar ಮನೆ ಬಳಿ ಗಲಾಟೆಗೆ IT ಇಲಾಖೆ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ರಾಜ್ಯ ಮುಖ್ಯ ಕಾರ್ಯದರ್ಶಿ ಜೊತೆಯಲ್ಲಿ IT DG ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮನೆಯ ಹೊರಗೂ ಸೂಕ್ತ ಭದ್ರತೆಯನ್ನ ನೀಡಬೇಕು. IT ಶೋಧ ತಂಡದಲ್ಲಿ ಮಹಿಳೆಯರು ಕೂಡ ಇದ್ದಾರೆ. ಹೀಗಾಗಿ IT ಅಧಿಕಾರಿಗಳ ಸುರಕ್ಷತೆ ಬಹಳ ಮುಖ್ಯ ಅಂತ ಕೂಡ ಹೇಳಲಾಗಿದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆ ಮೇಲೆ ದಾಳಿ ನಡೆದಾಗ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ಹೀಗಾಗಿ ಸಿಆರ್ಪಿಎಫ್ ಯೋಧರನ್ನ ಭದ್ರತೆಗಾಗಿ ಬಳಸಿಕೊಳ್ಳಲಾಗಿದೆ. ಆದ್ರೆ ಮನೆಯ ಹೊರಗೆ ಡಿಕೆಶಿ ಬೆಂಬಲಿಗರು ಗಲಾಟೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮನೆಯ ಹೊರಗೆ ಭದ್ರತೆ ಒದಗಿಸೋದಕ್ಕೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಈ ನಿಟ್ಟಿನಲ್ಲಿ ಗಮನವನ್ನ ಕೊಡಿ ಅಂತ ಹೇಳಿ IT ಇಲಾಖೆಯ ಡಿಜಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾಕೆ ಸಿಆರ್ಪಿಎಫ್ ಯೋಧರನ್ನ ಬಳಸಿಕೊಳ್ಳಲಾಯಿತು IT ರೇಡ್ಗೆ ಅನ್ನೋ ಪ್ರಶ್ನೆಗೆ ಇದೀಗ ಖುದ್ದು IT DG ಉತ್ತರವನ್ನ ನೀಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆ ಮೇಲೆ IT raid ಆದ ಸಂದರ್ಭದಲ್ಲಿ IT ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗಿತ್ತು. ಹೀಗಾಗಿ ಈ ಬಾರಿ ಆ ರೀತಿಯಾಗಿ ಯಾವುದೇ ರೀತಿ ಘಟನೆ ಸಂಭವಿಸಬಾರದು ಅಂತ ಹೇಳಿ ಸಿಆರ್ಪಿಎಫ್ ಅನ್ನ ಬಳಸಿಕೊಳ್ಳಲಾಗಿದೆ. ಆದ್ರೆ ಮನೆಯ ಒಳಗಡೆ ಭದ್ರತೆ ಜವಾಬ್ದಾರಿ ನಾವು ವಹಿಸ್ಕೊಂಡಿದೀವಿ ಅಂದ ಮಾತ್ರಕ್ಕೆ ಹೊರಗಡೆ ಕೂಡ ಅಷ್ಟೇ ಸುರಕ್ಷತೆ ಇರಬೇಕಾಗುತ್ತೆ. ಯಾಕಂತಂದ್ರೆ IT raid ಮಾಡಿರೋದ್ರಲ್ಲಿ ಕೆಲ ಮಹಿಳಾ ಸಿಬ್ಬಂದಿ ಕೂಡ ಇದ್ದಾರೆ, ಅವರ ಸುರಕ್ಷತೆ ಕೂಡ ಬಹಳಷ್ಟು ಮುಖ್ಯವಾಗುತ್ತೆ. ಹೀಗಾಗಿ DKShivakumar ಅವರ ಮನೆಯ ಹೊರಭಾಗದ ಭದ್ರತೆಯನ್ನ ಕೂಡ ಬಿಗಿಗೊಳಿಸಿ ಅಂತ ಹೇಳಿ ರಾಜ್ಯ ಮುಖ್ಯ ಕಾರ್ಯದರ್ಶಿ ಜೊತೆಯಲ್ಲಿ IT ಇಲಾಖೆಯ ಡಿಜಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಾವಿನ್ನು ಗಮನಿಸ್ತಾ ಇದ್ವಿ, IT raid ಆದ ದಿನದಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ DKShivakumar ಅವರ ಬೆಂಬಲಿಗರು ಅವರ ಮನೆ ಸುತ್ತಲೂ ಕೂಡ ಜಮಾಯಿಸಿದ್ರು, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರು, ಘೋಷಣೆಗಳನ್ನ ಕೂಗ್ತಾ ಇದ್ರು. ಆದ್ರೆ ಇದೆಲ್ಲವನ್ನ ಕೂಡ ಕಂಟ್ರೋಲ್ ಅಲ್ಲಿ ಇಡಬೇಕು ಅನ್ನೋ ಒಂದು ಸೂಚನೆಯನ್ನ, ಅನ್ನೋ ಒಂದು ಮಾತನ್ನ IT ಇಲಾಖೆಯ ಡಿಜಿ ಇದೀಗ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, IT ಇಲಾಖೆಯವರು ಯಾಕೆ ಸಿಆರ್ಪಿಎಫ್ ಅನ್ನ ಬಳಸ್ಕೊಂಡ್ರು ಅನ್ನೋದಕ್ಕೂ ಒಂದ್ ರೀತಿಯಲ್ಲಿ ಉತ್ತರ ಸಿಕ್ಕಿದೆ. ಜೊತೆಗೆ ಮನೆ ಹೊರಗಿನ ಭದ್ರತೆಯನ್ನ ಬಿಗಿಗೊಳಿಸಿ ಅಂತ ಹೇಳಿ ಸೂಚನೆಯನ್ನ ಕೂಡ IT DG ಕೊಟ್ಟಿದ್ದಾರೆ. ಸೊ ಏನಿದೆ ಡೀಟೇಲ್ಸ್ ಈ ಬಗ್ಗೆ?
ಹೌದು ಸ್ಮಿತಾ, ಮುಖ್ಯವಾಗಿ ಆದಾಯ ತೆರಿಗೆಯ ಕಾಯ್ದೆ ಸೆಕ್ಷನ್ 132ರ ಪ್ರಕಾರ IT ಇಲಾಖೆ ಅಧಿಕಾರಿಗಳಿಗೆ ತಮಗೆ ಅನುಮಾನ ಬಂದಂಥ ವ್ಯಕ್ತಿಗಳು ಮತ್ತು ಅಕ್ರಮ ವ್ಯವಹಾರಗಳನ್ನು ನಡೆಸಿದ್ರಂತೇಳಿ ಯಾರ ಬಗ್ಗೆ ಏನಾದರೂ ಅನ್ಸಿದ್ರೆ ಅಂಥವರ ಮನೆಯನ್ನು ಸರ್ಚ್ ವಾರೆಂಟ್ ಪಡೆದು ಶೋಧ ನಡೆಸ್ತಕ್ಕಂತಹ ಎಲ್ಲ ಅಧಿಕಾರ ಕೂಡ ಇದೆ. ಈಗ IT ಕಾಯ್ದೆಯ ಸೆಕ್ಷನ್ 132 ಪ್ರಕಾರವೇ IT ಇಲಾಖೆ ಅಧಿಕಾರಿಗಳು DKShivakumar ಮತ್ತು ಅವರ ಆಪ್ತರ ಮನೆಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ CRPF ಅನ್ನು ಬಳಕೆ ಮಾಡಿಕೊಳ್ಳಿಕ್ಕೂ ಕೂಡ ಕಾನೂನಲ್ಲಿ ಅವಕಾಶ ಇದೆ. ಏಕೆಂದರೆ ಕೆಲವೊಮ್ಮೆ ರಾಜ್ಯದ ಪೊಲೀಸರುಗಳು ಸರಿಯಾದಂಥ ಭದ್ರತೆಯನ್ನು ಕೊಡದೆ ಹೋಗ್ಬೋದು, ಸಹಕಾರವನ್ನು ನೀಡದೆ ಹೋಗ್ಬೋದು ಅನ್ನೋ ಕಾರಣಕ್ಕಾಗಿಯೇ ಕೇಂದ್ರದ ಭದ್ರತಾ ಪಡೆಗಳನ್ನು ಭದ್ರತೆಗಾಗಿ ಬಳಸ್ಕೊಳ್ತಾರೆ. ಆದ್ರೆ ಈಗ ಕೇಂದ್ರದ ಭದ್ರತಾ ಪಡೆಗಳು DKShivakumar ಅವರ ಮನೆ ಒಳಗಡೆ ಭದ್ರತೆಯನ್ನು ಅಧಿಕಾರಿಗಳಿಗೆ ನೀಡ್ತಾ ಇದ್ದಾರೆ. ಆದ್ರೆ ಮನೆ ಹೊರಗಡೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ. ಈಗ ರಾಜ್ಯದ ಪೊಲೀಸರು ಇದ್ರೂ ಕೂಡ DKShivakumar ಅವರ ಬೆಂಗಳೂರು ಬೆಂಬಲಿಗರು ಸದಾಶಿವನಗರದ ಮನೆ ಹೊರಭಾಗದಲ್ಲಿ ಕಳೆದ 3 ದಿನಗಳಿಂದಲೂ ಕೂಡ ನಿರಂತರವಾಗಿ ಪ್ರತಿಭಟನೆಗಳನ್ನು ನಡೆಸ್ತಾ ಇದ್ದಾರೆ, ಧಿಕ್ಕಾರದ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇದರಿಂದಾಗಿನೇ IT ಅಧಿಕಾರಿಗಳು ಕೂಡ ಸ್ವಲ್ಪ ಮಟ್ಟಿಗಿನ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊರಗಡೆ ಸುಲಲಿತವಾಗಿ ಓಡಾಡೋದು ಕೂಡ ಕಷ್ಟ ಆಗಿದೆ. ಜೊತೆಗೆ ಐಟಿಯ ಶೋಧ ತಂಡದಲ್ಲಿ ಮಹಿಳೆಯರು ಕೂಡ ಇದ್ದಾರೆ, ಅವರು ಕೂಡ ಸುರಕ್ಷಿತವಾಗಿ ಓಡಾಡ್ತಕ್ಕಂಥ ಪರಿಸ್ಥಿತಿ ಇರಬೇಕು. ಈ ಕಾರಣಕ್ಕಾಗಿಯೇ ಮನೆಯ ಹೊರಗಡೆ ಈ ರೀತಿಯಾದಂತಹ ಪ್ರತಿಭಟನೆಗಳು, ಗಲಾಟೆಗಳು, ಧಿಕ್ಕಾರದ ಘೋಷಣೆಗಳನ್ನ ಕೂಗದಂತೆ ನೋಡ್ಕೊಳ್ಬೇಕು ಮತ್ತು ಮನೆ ಹೊರಗಡೆನೂ ಕೂಡ ನೀವು ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅಂತೇಳಿ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಈಗ ಐಟಿಯ DG ಅವರೇ ನೇರವಾಗಿ ಫೋನ್ನಲ್ಲಿ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಮತ್ತು ಮನೆ ಹೊರಗಡೆ ಗಲಾಟೆಗಳು ನಡೀತಾ ಇರೋದು ಮತ್ತು ಸೂಕ್ತ ಭದ್ರತೆಯನ್ನ ಒದಗಿಸಿಲ್ಲ ಅಂತೇಳಿ ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಮನೆ ಒಳಗಡೆ ಮಾತ್ರ ಈಗ CRPF ಯೋಧರುಗಳು ಅಧಿಕಾರಿಗಳಿಗೆ ಭದ್ರತೆ ಒದಗಿಸ್ತಾ ಇದ್ದಾರೆ. ಆದ್ರೆ ಮನೆ ಹೊರಗಡೆ ಸೂಕ್ತವಾದಂತಹ ಭದ್ರತಾ ವ್ಯವಸ್ಥೆ ಇಲ್ಲ ಮತ್ತು ನಿತ್ಯವೂ ಕೂಡ ಪ್ರತಿಭಟನೆಗಳು ನಡೀತಾ ಇವೆ, ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇದರಿಂದಾಗಿ ನಮಗೂ ಸ್ವಲ್ಪ ಮಟ್ಟಿಗಿನ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಘಟನೆಗಳು ನಡೆದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಮತ್ತು ಮನೆ ಹೊರಗಡೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡೋ ಮೂಲಕ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅಂತೇಳಿ ಈಗ IT DG ಅವರೇ ನೇರವಾಗಿ Karnataka ದ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಫೋನಲ್ಲಿ ಮಾತುಕತೆ ನಡೆಸಿದರೆ, ಈ ಹಿಂದೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ IT ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗಿತ್ತು. ಇದರಿಂದಾಗಿ IT ಅಧಿಕಾರಿಗಳಿಗೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಭದ್ರತೆ ಇಲ್ಲದಂತಹ ಪರಿಸ್ಥಿತಿ ಬೆಳಗಾವಿನಲ್ಲಿ ನಿರ್ಮಾಣ ಆಗಿತ್ತು. ಹಾಗಾಗಿ ಆ ರೀತಿಯಾದಂತಹ ಘಟನೆ ಮರುಕಳಿಸಬಾರದು ಅನ್ನೋ ಕಾರಣಕ್ಕಾಗಿಯೇ ಈ ಬಾರಿ CRPF ಯೋಧರನ್ನ IT ಇಲಾಖೆ ಅಧಿಕಾರಿಗಳ ಭದ್ರತೆಗಾಗಿ ಕರ್ತರಲಾಗಿದೆ. ಇದರಲ್ಲಿ ಯಾವುದೇ ತಪ್ಪು ಕೂಡ ಇಲ್ಲ. ಆದ್ರೆ ಈಗಲೂ ಕೂಡ ಮನೆ ಹೊರಗಡೆ ಸೂಕ್ತವಾದಂತಹ ಭದ್ರತಾ ವ್ಯವಸ್ಥೆ ಇಲ್ಲ, ನಿತ್ಯವೂ ಕೂಡ ಗಲಾಟೆಗಳು ನಡೀತವೆ. ಈ ಗಲಾಟೆಗಳು ನಡೆದಂತೆ ನೋಡ್ಕೊಳ್ಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ IT ಇಲಾಖೆ DG ಅವರು Karnataka ದ ಮುಖ್ಯ ಕಾರ್ಯದರ್ಶಿ ಜೊತೆ ಮಾತುಕತೆಯನ್ನು ನಡೆಸಿ ನೀಡಿದ್ದಾರೆ. ಸ್ಮಿತಾ.